ಅಂಕೋಲ ತಾಲೂಕಿನ ಪುರಸಭೆಯ ವ್ಯಾಪ್ತಿಯಲ್ಲಿರುವ ಬೀದಿ ಬದಿಯ ಅಂಗಡಿಕಾರರು ಇದೀಗ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಪಟ್ಟಣದಲ್ಲಿರುವ 421 ಬೀದಿ ವ್ಯಾಪಾರಿಗಳಿಗೆ ಮಾರಾಟದ ಪರವಾನಗಿ ಪತ್ರ ದೊರೆತಿದ್ದು, 6 ವರ್ಷಗಳ ಕಾಲ ಈ ಕಾರ್ಡ್ಗಳನ್ನು ನವೀಕರಿಸಬೇಕಿಲ್ಲ. ಇದರಿಂದಾಗಿ ಬೀದಿ ಬದಿಯ ವ್ಯಾಪಾರಿಗಳು ಖುಷಿಗೊಂಡಿದ್ದಾರೆ. ಅಂಕೋಲಾ ಪಟ್ಟಣದಲ್ಲಿ ವರ್ಷಂಪ್ರತಿ ಈ ಬೀದಿ ಬದಿಯ ವ್ಯಾಪಾರಿಗಳಿಗೆ ಮಾರಾಟದ ಪ್ರಮಾಣ ಪತ್ರ ದೊರೀತಾ ಇತ್ತು. ಆದರೆ ಈ ವರ್ಷ ಮುಂದಿನ 6 ವರ್ಷಗಳವರೆಗೆ ಒಂದು ಅಧಿಕೃತ ಕಾರ್ಡ್ನಲ್ಲಿ ನವೀಕರಣ ಮಾಡಿಕೊಳ್ಳುವ ಅವಕಾಶ ನೀಡಿದ್ದು, ಪುರಸಭೆಯ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್ ಮತ್ತು ಪುರಸಭೆ ಅಧಿಕಾರಿಗಳು ಸೇರಿ ಮಂಗಳವಾರ ಈ ಕಾರ್ಡನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಂಕೇತಿಕವಾಗಿ ನೀಡಿದ್ರು. ಈ ಕಾರ್ಡ್ನಲ್ಲಿ ನಿಯಮಗಳನ್ನ ಹಾಕಿದ್ದು, ಪಟ್ಟಣದ ಸ್ವಚ್ಛತೆಗೆ ಆದ್ಯತೆ ನೀಡಿ ಕಾರ್ಡ್ನ ಸದುಪಯೋಗ ಪಡೆದುಕೊಳ್ಳಿ ಎಂದು ಸಮುದಾಯ ಸಂಘಟನಾಧಿಕಾರಿ ಡಿಎಲ್ ರಾಥೋಡ್ ತಿಳಿಸಿದ್ರು. ಸಾಮಾಜಿಕ ಕಾರ್ಯಕರ್ತ ವಿಜಯ್ ನಾಯ್ಕ್ ಈ ಸಂದರ್ಭದಲ್ಲಿ ಮಾತನಾಡಿ, ಪುರಸಭೆಯ ಈ ನಿರ್ಧಾರದಿಂದ ಬಡವರು ಬದುಕಲು ಅವಕಾಶ ದೊರೆತಂತಾಗಿದೆ ಎಂದರು.
ಈ ಅಂಕೋಲಾ ತಾಲೂಕಿನಲ್ಲಿ ಗೂಡಂಗಡಿಯವರು, ಫುಟ್ಪಾತ್ ವ್ಯಾಪಾರಿಗಳು, ಅಂಕೋಲಾ ಜನತೆ, ಬೀದಿ ವ್ಯಾಪಾರಿಗಳು ದಿವಸ ಹೆದರ್ಕೊಂಡು ದಂಧೆ ಮಾಡ್ತಾ ಇದ್ರು. ಇವತ್ತು ಅವರಿಗೆ ಅತಿ ಸಂತೋಷ ಆಗಿದೆ ಅಂತ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ವ್ಯಕ್ತಪಡಿಸಿದ್ದೇನೆ. ಚೀಫ್ ಆಫೀಸರ್ಸ್ ಹೌದು, ಅಧ್ಯಕ್ಷ ಹೌದು, ಸಿಬ್ಬಂದಿ ವರ್ಗಗಳು ಹೌದು, ಅವರು ಇರುವ ಸ್ಥಳಕ್ಕೆ ಬಂದು ನೀವು ಇಲ್ಲಿ ಬದುಕ್ರಿ, ನಿಮ್ ಬದುಕಲಿಕ್ಕೆ ನಾವು ಆಧಾರ ಮಾಡಿ ಕೊಟ್ಟಿದ್ದೇವೆ ಅಂತ ಒಂದು ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ನೀವು ಯಾರಿಗೂ ಹೆದರ್ಬೇಕು ಅವಶ್ಯಕತೆ ಇಲ್ಲ. ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದು ಆ ಪ್ರಮಾಣ ಪತ್ರ ನೀಡೋದ್ರಿಂದ ನೀವು ಅವ್ರ ಮಾತಿಗೆ ಬೆಲೆ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅವರು ಕೊಟ್ಟ ಸರ್ಟಿಫಿಕೇಟ್ ಒಂದು ವ್ಯಾಲ್ಯೂ ಕೊಟ್ಟು.
ಬುಧವಾರ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕರ ಜನ್ಮದಿನ. ಅವರಿಗೆ ಬಡವರ ಪರವಾದ ಕಾಳಜಿ ಇದೆ. ನಮ್ಮ ಕ್ಷೇತ್ರದ ಜನರ ಕುರಿತಾಗಿ ಕಳಕಳಿ ಇದೆ. ಅವರ ಜನ್ಮದಿನದ ಮುನ್ನ ದಿನವೇ ಈ ಕಾರ್ಡ್ ನೀಡುತ್ತಿದ್ದೇವೆ ಎಂದು ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ತಿಳಿಸಿದ್ದಾರೆ.
ಈ ಬೀದಿ ವ್ಯಾಪಾರಿಗಳಿಗೆ ನಾವು ಅವರಿಗೆ ಒಂದು ಒಳ್ಳೆ ಅಂದ್ರೆ ಅವರಿಗೂ ಒಂದು ಪ್ರಾಬ್ಲಮ್ ಆಗ್ಬಾರ್ದು ಹೇಳ್ಕೊಂಡು ಅವರಿಗೊಂದು ಕಾರ್ಡ್ ರೀತಿಯಿಂದ ನಾವು ಕೊಡ್ತಾ ಇದ್ದೀವಿ. ಕಾರ್ಡ್ ಕೊಟ್ರೆ ಅವರಿಗೂ ಒಂದೇನಾಗತ್ತೆ, ಹಾ ನಮ್ದು ಅನ್ನೋದು ಒಂದು ಇರತ್ತೆ. ಮತ್ತೆ ಅವರಿಗೂ ಅವರು ನಮ್ಮನ್ನು ಅವ್ರಿಗಂದ್ರೆ ಒಂದು ಕಾನ್ಫಿಡೆನ್ಸ್ ಇರತ್ತೆ. ಅದ್ರ ಉಪಯೋಗನ ಅವ್ರು ಚೆನ್ನಾಗ್ ಮಾಡ್ಕೋಬೇಕು. ನಮಗೂ ಸಹಕಾರ ಕೊಟ್ಕೊಂಡು ಚೆನ್ನಾಗ್ ಮಾಡ್ಕೊಂಡು ನಿಮ್ಮಿಂದನೂ ನಮಗ್ ತೊಂದ್ರೆ ಆಗ್ಬಾರ್ದು, ನಮ್ಮಿಂದನೂ ನಿಮ್ಗೆ ತೊಂದ್ರೆ ಆಗ್ಬಾರ್ದು. ಹಂಗ ಒಳ್ಳೆ ರೀತಿಲಿ ಚೆನ್ನಾಗಿರೋಣ. ಏನಾದ್ರು ತೊಂದರೆಗಳಿದ್ರೆ ನಮ್ಮಲ್ಲಿ ಬಂದು ಹೇಳ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ.
ಕಳೆದ ಸ್ವಲ್ಪ ದಿನಗಳಿಂದ ಗೂಡಂಗಡಿಗಳನ್ನು ತೆರವುಗೊಳಿಸಲು ಪುರಸಭೆ ಮುಂದಾಗಿದೆ ಎನ್ನುವ ಗಾಳಿ ಸುದ್ದಿ ಹರಿದಾಡ್ತಾ ಇತ್ತು. ಇದರಿಂದ ಗೂಡಂಗಡಿಕಾರರು ಪುರಸಭೆಯ ಕಾರ್ಯಾಲಯದ ಮುಂದೆ ಧರಣಿ ನಡೆಸಲು ಮುಂದಾಗಿದ್ರು. ಆದರೆ ಪುರಸಭೆ ಮುಖ್ಯಾಧಿಕಾರಿ ಶ್ರುತಿ ಇದಕ್ಕೆಲ್ಲ ಇತಿಶ್ರೀ ಹಾಡಿ ಬೀದಿ ಬದಿಯ ವ್ಯಾಪಾರಿಗಳಿಗೆ ತೊಂದರೆಯಾಗದಂತೆ ಕ್ರಮ ಅನುಸರಿಸುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್, ಯಾರಿಗೂ ತೊಂದರೆ ಮಾಡಬೇಕೆಂಬ ಉದ್ದೇಶ ನಮ್ಮದಲ್ಲ. ಕೇಳಿದ ಮಾಹಿತಿ ನೀಡಿದ ತಕ್ಷಣ ಕಾರ್ಯಗಳಾಗುತ್ತವೆ. ಮಾರಾಟದ ಲೈಸೆನ್ಸ್ ನೀಡಲು ನಿಯಮಗಳನ್ನ ಅನುಸರಿಸಬೇಕಾಗುತ್ತದೆ ಎಂದು ತಿಳಿಸುತ್ತಾರೆ.
ಎಷ್ಟೋ ಯೋಜನೆಯಲ್ಲಿ ಲೋನ್ ಸಿಗತ್ತೆ, ಅದೆಲ್ಲ ಬೇರೆ ಕಡೆ ಇರಬಾರ್ದು, ಒಂದೇ ಕಡೆ ಎಲ್ಲ ಇನ್ಫಾರ್ಮೇಶನ್ ಸಿಗಬೇಕು ಅನ್ನೋ ಇದು ಉದ್ದೇಶದಿಂದ ಈ ಕಾರ್ಡ್ ಮಾಡಿರೋದು.
ಒಂದೇ ಸೈಡ್ನಲ್ಲಿ
ಇದರಲ್ಲಿ ಎಲ್ಲದನ್ನು ಇದೆ. ಅವ್ರು ಯಾವ ಇದ್ರಲ್ಲಿ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದಾರೆ, ಯಾವ್ದಕ್ಕೆ ಸಾಲ ತಗೊಂಡಿದ್ದಾರೆ, ಎಲ್ಲದೂ ಒಂದೇ ಎಲ್ಲ ನಮಗೆ ಸಿಕ್ಬಿಡತ್ತೆ.
ಸಾಲ ಪಡ್ಕೋತಾರೆ, ಯಾವ ಸೌಲಭ್ಯ ಪಡ್ಕೊಂಡು.
ಆದ್ರಿಂದ ನಾವು ಈ ಕಾರ್ಡನ್ನು ಕೊಟ್ಟಿರೋದು.
ಬೀದಿ ಬದಿಯ ವ್ಯಾಪಾರಿಗಳಾದ ನಮಗೆ ಭಯವಿತ್ತು, ಆದರೆ ನಾವು ಬದುಕು ಕಟ್ಟಿಕೊಳ್ಳಲು ಅವಕಾಶ ದೊರೆತಿರುವುದು ನೆಮ್ಮದಿಯಾಗಿದೆ ಎಂದರು.
ನಮ್ಮ ಜೀವನೋಪಾಯಕ್ಕೆ ನಾಳೆ ಇವತ್ತು ನಾವು ಹೋಗ್ತೀವಿ ಮನೆಗೆ, ನಾಳೆ ಏನಾಗ್ತದೇನೋ, ಯಾರೇನ ಬಂದು ತೆಗೆದಾಕ್ತಾರೇನೋ. ಇವಾಗ ಈ ಕಾರ್ಡ್ ಕೊಟ್ಟದ್ರಿಂದ ನಮಗೊಂದು ಭದ್ರತೆ ಅನ್ನೋದಾಯ್ತು. ನಮ್ಮ ವ್ಯಾಪಾರಕ್ಕಾಗ್ಲಿ, ನಮ್ಮ ಜೀವನೋಪಾಯಕ್ಕಾಗ್ಲಿ, ನಮ್ಮದು ಒಂದು ಯಾವುದೇ ಒಂದು ಇದಕ್ಕೂ ಆರಾಮಾಗಿ ನಾವು ಯಾವುದೇ ಟೆನ್ಷನ್ ಇಲ್ಲದೆ ಏನೋ ಬಂದಿದ್ರಂತೆಲ್ಲ ಹೇಳಿದ್ರಂತೆಲ್ಲ ಹೇಳಿ ಇವಾಗ ಇದು ನೋಡಿ ನಂಗೆ ತುಂಬಾ ಖುಷಿ ಆಯ್ತು.
ಈ ಕಾರ್ಡ್ ಇರುವವರಿಗೆ ಹಲವಾರು ಅನುಕೂಲತೆಗಳಿದ್ದು, ಈ ಹಿಂದೆ ಪ್ರತಿ ವರ್ಷ ನವೀಕರಣ ಮಾಡಿಸಿಕೊಳ್ಬೇಕಿತ್ತು. ಆದರೆ ಈಗ 6 ವರ್ಷಗಳವರೆಗೆ ಒಂದೇ ಕಾರ್ಡ್ನಲ್ಲಿ ನವೀಕರಣ ಮಾಡಿಸಿಕೊಳ್ಳುವ ಅವಕಾಶವಿದೆ.
Karavali Munjavu Digital ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.